Hi guys, welcome back my YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ನಮ್ಮ ಚಿಕ್ಕಮ್ಮವ್ರ ಊರಿಗೆ ಬಂದಿದ್ವಿ. ಸೊ ಅವ್ರ ಊರಿಗೆ ಬಂದಿದ್ವಿ, ಅವರು ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಅದು ಹೊಲದಲ್ಲಿದೆ, ಆ ದೇವಸ್ಥಾನ ನಿಮಗೆ ತೋರಿಸ್ತೀನಿ. ಇವತ್ತಿನ ನನ್ನ ವ್ಲಾಗ್ ಇದೇ ಆಗುತ್ತೆ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೋಗೋಣ. ನಾನಂತೂ ಇದೇ ಥರ ರೆಡಿ ಆಗಿದ್ದೀನಿ ಗೈಸ್. ನಮ್ಮ ಶ್ರಾವಣಿಯವ್ರನ್ನ ತೋರಿಸ್ತೀನಿ ಬನ್ನಿ. ಸೊ ಶ್ರಾವಣಿಯವರು ನೋಡಿ ಈ ಥರ ರೆಡಿ ಆಗಿದ್ದಾರೆ. ಚಿನ್ನಿ ಹಾಯ್, ಟಿಫಿನ್ ಮಾಡಿದ್ಯಾ? ಹಿಂಗೇನಾ ನೀನು ಬರೋದು? ಎಲ್ಲಿ ನೋಡು, ಬಾ ಹೋಗೋಣ ಬಾ. ಟ್ಯಾಕ್ಟರ್ ಐತೆ ಗೈಸ್, ಟ್ಯಾಕ್ಟರ ಕರ್ಕೊಂಡು ಹೋಗ್ತಿಲ್ಲ, ನಮ್ಮನ್ನು ನಡೆಸ್ಕೊಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಗೈಸ್. ಮಾರ್ಯ, ಇವನ ಹೆಸರು ಮಾರುತಿ ಅಂತ ಗೈಸ್, ಬಟ್ ನಾವು ಮ್ಯಾರೆ ಮಾರ್ಯ ಅಂತೀವಿ. ಗೋ ಇವ್ರು ನಮ್ಮ ಚಿಕ್ಕಮ್ಮವರು, ಇದೇ ಇವರ ಮನೆ, ಚಿಕ್ಕ ಮನೆ.
ಇದು ಆ ಬಾನೆ ಕಾಕು.
ಸೊ ಬನ್ನಿ ಮನೆ ತೋರಿಸ್ತೀನಿ. ಚಿನ್ನಿ. ಸೊ ಅಕ್ಕ, ನಮ್ಮ ಅಕ್ಕ ಲತಕ್ಕ. ಸೊ ಅಂಜಲಿ ಅವ್ರು ರೆಡಿ ಆಗಿದ್ದಾರೆ. ಸೊ ಇವ್ರು ನಮ್ಮ ಚಿಕ್ಕಪ್ಪರು. ಸೊ ಇದು ಅಡುಗೆ ಮನೆ. ಸೊ ಇದು ರೂಮು. ಸೊ ಮತ್ತೆ ಹಿಂದೆ ಒಂದೋರು ಮುಂದೆ ಒಂದೋರು, ಇಷ್ಟೇ ನೋಡಿ ಗೈಸ್ ಇವರ ಮನೆ. ಅದು ಬನ್ನಿ ಗಿಡ, ಇನ್ನು ಮುಂದೆ ಜಾಗ ಐತೆ ಅದಿಷ್ಟು, ಬಟ್ ಇದಿಷ್ಟರಲ್ಲಿ ಕಟ್ಕೊಂಡಿದ್ದಾರೆ. ಇದು ತೊಗರಿ ಹಾಕಿದ್ದಾರೆ, ಅದ್ರ ಮೇಲೆ ಬಟ್ಟೆಗಳು ಹಾಕ್ಬಿಟ್ಟಿದ್ದಾರೆ. ಬನ್ನಿ ಗೈಸ್ ಹೋಗೋಣ. ಇವನ್ ನೇಮ್ ಬಂದ್ಬಿಟ್ಟು ಹರ್ಷ ಗಾಯ್ಸ್. ಇವರು ನಮ್ಮ ಚಿನ್ನಿ ಋತ್ವಿ, ಇವ್ರು ನಮ್ಮ ಮಾರುತಿಯವರು.
ತೇರನಲ್ಲಿ ಅಲ್ಲ, ಚಿಲ್ಡ್ರ ಕೊಟ್ಟು,
ಆಯ್ ಮಾಡ್ತಿದ್ದಾರೆ ನೋಡಿ. ಆಯ್ ಚಿನ್ನಿ,
ಚಿಲ್ಡ್ರ ಇದ್ರೆ ಕೊಡು, ಒಂದ್ ರೂಪಾಯಿ.
ಹೋಗೋಣ, ಹೋಗ್ತಾ ಇದ್ದೀವಿ ಗಾಯ್ಸ್. ಎಮ್ಮೆ. ಸೊ ಇದು ಬನ್ನಿ ಗಿಡ. ಅಕ್ಕರು ಇನ್ನೂ ಮೆಲ್ಲಕ್ಕೆ ಬರ್ತದೆ ಸರ್. ನಮ್ಮ ತಂಗಿಯರ ಅಕ್ಕರಲ್ಲ ಗಾಯ್ಸ್, ಇವಳ ಅಜ್ಜಿ, ಅವಳು ನನ್ನ ಮೊಮ್ಮಗಳು ಗೈಸ್. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಊರಲ್ಲಿ ಹುಣಸೆ ಮರ ಜಾಸ್ತಿ. ಸೊ ಎಲ್ಲಿ ನೋಡಿದ್ರು ಹುಣಸೆಕಾಯಿ ಕಾಣ್ತೈತೆ. ಇದೆಲ್ಲ ಹುಣಸೆ ಮರ, ಅದೆಲ್ಲ ಹುಣಸೆ ಮರ. ಇನ್ನೂ ಜಾಸ್ತಿ ಜಾಸ್ತಿ ಇತ್ತು, ನಾನು ಇನ್ನೂ ವೀಡಿಯೋ ಮಾಡಿಲ್ಲ. ಚಂದೊಳ್ಳ ಚಲುವಿ ಬಿಸಿಲು ಬ್ಲ್ಯಾಕ್ ಆಗ್ಬಿಡ್ದು ಅಂತಂದು ವೇಲ್ ಹಾಕ ವೇಲು ಫುಲ್ ಹೊತ್ಕೊಂಡಿದ್ದಾಳೆ ಗೈಸ್. ನನ್ನ ಹತ್ರ ವೇಲೇ ಇಲ್ಲ. ಅಕ್ಕ ಅಕ್ಕ ಬಾ ಬಾ ಬಾ, ಅಕ್ಕ ಫುಲ್ ಜೋಶಿದ್ದಾಳೆ ಗೈಸ್. ಬಿಸಿಲು ಎಲ್ಲರೇ ನಡೆದು ಸಾಕಾಗಿದೆ, ಬಟ್ ಯಾರು ಹೇಳ್ತಾ ಇಲ್ಲ ಗೈಸ್, ನಾನು ಹೇಳ್ತಾ ಇದ್ದೀನಿ.
ಓ ಭ್ರಮೆ. ಸೊ ಇವರಂತರೂ ಸಾಂಗ್ ಕೇಳ್ಕೊತ ಬರ್ತಾ ಇದ್ದಾರೆ. ಅರ್ಧ ದಾರಿ ನಡ್ಕೊಂಡು ಬಂದು ಸಾಕಾಯ್ತು. ಸೊ ಅದಕ್ಕೆ ನಳ್ಳಿಗೆ ನಿಂತಿದ್ದೀನಿ. ಅವರೆಲ್ಲ ಹೋಗ್ತಾ ಇದ್ದಾರೆ ನೋಡಿ ಗೈಸ್. ಅವರೆಲ್ಲ ಹೋಗ್ಲಿಪ್ಪ, ನನಗಂತೂ ಸಾಕಾಯ್ತು. ಸೊ ನಳ್ಳಿಗೆ ನಿಂತಿದ್ದೀನಿ. ಈಗ ಬಂತು, ಇನ್ನೂ ಅರ್ಧ ದಾರಿ ಇದೆ ಅಷ್ಟೆ. ಬನ್ನಿ. ಫುಲ್ಲು ಕಾಡು ಗೈಸ್, ಇದೆಲ್ಲ ಫುಲ್ಲು ಕಾಡಲ್ಲಿ ಬಂದ್ಬಿಟ್ಟಿದ್ದೀವಿ ನಾವು. ವಾಪಸ್ ಕಳ್ಳಿ ಐತೆ ನೋಡ್ರಿ. ಸೊ ಶ್ರಾವಣಿ ಅವ್ರು ಚೆಕ್ ಮಾಡ್ತಿದ್ದಂಗೆ ಇದ್ದಾರೆ. ಅಂತೂ ಇಂತೂ ಬಂದ್ವಿ ಗೈಸ್. ಸೊ ದೇವಸ್ಥಾನದ ಹತ್ರ ಬಂದ್ವಿ. ಇದೆಲ್ಲ ಫುಲ್ಲು ಕಾಡಲ್ಲಿರೋದು. ಸೊ ಈ ದೇವಿ ಬಂದು ಇಲ್ಲಿ ನಿಲ್ಸಿದ್ದಾರೆ. ಸೊ ಅಲ್ಲಿ ಕಾಣುತ್ತಲ್ಲ, ಸೊ ಅಲ್ಲಿದೆ ಟೆಂಪಲ್. ಸೊ ಹತ್ರಕ್ಕೆ ಹೋಗ್ಬೇಕೀಗ. ಸೊ ಅಲ್ಲಿದೆ ನೋಡಿ ಗೈಸ್, ಅದೇ ದೇವಸ್ಥಾನ. ಸೊ ಕಾಲು ತೊಳಿಬೇಕು. ಇದು ಆಲದ ಮರ. ಸೊ ಎಷ್ಟು ದೊಡ್ಡದೈತೆ ನೋಡ್ರಿ ಗೈಸ್ ಆಲದ ಮರ.
ಚಪ್ಪಲಿ ಬಿಡು.
ಮುಖ ಎಲ್ಲ ಪಾಪ ಹುಡುಗಿದ್ ಬಿಸಿಲನ್ನು ನಡೆದು ಕೆಂಪಾಗ್ಬಿಟ್ಟಿದೆ ಗೈಸ್. ಸೊ ಅದೇ ದೇವಸ್ಥಾನ, ಆಲದ ಮರ ಇದು.
ಅಲ್ಲೈತೆ ಆ ಕಡೆಗೆ ಮಕ್ಕ. ಬರ್ರಿ, ಗುಡಿಯಾಕ ಹೋನ್ರಿ. ಹ್ಞೂ, ಬರ್ರಿ.
ಒಂದು ರವಂಡೆ ಹೊಡೆದೆ ನಾನು ಆಲದ ಮರ. ಸೊ ಇದೇ ದೇವಸ್ಥಾನ ನೋಡಿ ಗೈಸ್, ಗನಗಟ್ಟಿ ಮಾಯಮ್ಮ ದೇವಸ್ಥಾನ.
ಐದು ಐದು
ಗಿಡಮೂಲಿಕೆವು ಬೇಡ, ನಾನು ಏಮನದೇ ಅಷ್ಟೇ. ಏಮ್ ಹೇಳಿಲ್ಲ, ಗಿಡಮೂಲಿಕೆ ಮಾಡೋದು ಮಕ್ಕಳಿಗೆ.
ಶ್ರೀ ಗಣಗಟ್ಟಿ ಇದೆ ನೋಡಿ, ಗಣಗಟ್ಟಿ ಮಾಯಮ್ಮ ದೇವಸ್ಥಾನ.
ಅನುಕೂಲ
ಅನುಕೂಲ
ಮಕ್ಕಳಿಗೆ ಚೆನ್ನಾಗಿ.
ನಾವೆಲ್ಲ ಒಳ್ಳೇದಕ್ಕೆಲ್ಲನಪ್ಪ ಮಾಡೋದು, ಯಾರನ್ನ ಕೆಟ್ಟದ್ ಮಾಡ್ತೀವ? ಒಳ್ಳೇದಕ್ಕೆ. ಹಾ, ಒಳ್ಳೇದಕ್ಕಪ್ಪ ನಾವು ವಯಸ್ಸು.
ಇಲ್ಲಿ ಗಣಗಟ್ಟಿ ಮಾಯಮ್ಮ ಅವ್ರದ್ದು ತಾಯ್ತ ಸಿಗುತ್ತೆ.
ಗೈಸ್, ನಾನು ಹೋಗಿ ಬಂದೆ, ದರ್ಶನ ಮಾಡ್ಕೊಂಬಂದೆ. ಸೊ ಈಗ ಹೋಗ್ತಾ ಇದ್ದಾರೆ ಇವರು. ಶಾವು, ಚೆನ್ನಾಗಿ ಕೇಳ್ಕೊಂಬ, ಒಳ್ಳೆ ಹುಡುಗ ಸಿಗ್ಲಿ ಅಂತ ನಿನಗೆ. ಶ್ರಾವಣಿಯರು ಒಳಗೋಗಿ ಪಾಪ ಇಲ್ಲಿ ಪೂಜೆ ಮಾಡಕ್ ಬಂದಿದ್ದಾರೆ. ಆಲದ ಮರದಲ್ಲಿ ಕೇಳ್ಕೊಂಡ್ರೆ ಒಳ್ಳೆ ಗಂಡ ಸಿಗ್ತಾನಲ್ಲ ಗೈಸ್, ಅದಕ್ಕೆ. ಹಾಂ, ಚೆನ್ನಾಗಿ ಬೇಡ್ಕ ಆಮ. ಹ್ಞೂ, ಫುಲ್ಲು ಇಲ್ಲಿ ಏನೋ ಕಟ್ತಿದ್ದಾರೆ ಇನ್ನು. ಈಗ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ ಗೈಸ್ ಇದು ದೇವಸ್ಥಾನ ಸ್ಟಾರ್ಟ್ ಆಗಿ. ಇನ್ನು ಈಗ ಮಾಡಿದ್ದಾರೆ ಹೊಸ್ದಾಗಿ.
ಹನುಮಂತ ಬಂದಾಗ ಬೇಕಾದ್ರೆ ಚೀಲ ಹಿಡ್ಕೊಂಬರ್ತೀನಿ.
ಪ್ರಸಾದ ಗೈಸ್, ಇದೇ ಇವತ್ತಿನ ನಮ್ಮ ಪ್ರಸಾದ.
ಯಾರಿಗೆ ಕೊಡ್ಲಿ?
ಸೊ ಅಕ್ನವ್ರು ಪ್ರದಕ್ಷಿಣೆ ಹಾಕಿದ್ರು ಇಷ್ಟ ಮಠ.
ತಗ ಹಂಗೆ ಹಂಗೆ ಕೊಬ್ಬರಿ ಹೊಡೆ ಬರ್ತೀನಿ.
ಸೊ ಇವರು ಹಾಕಿದ್ರು.
ಹಲೋ
ಕೊಬ್ಬರಿ ಐತ್ ನೋಡ್ ತಗೋ.
ತಗೊಳಮ್ಮ. ಏ ಸಾಕು, ಸ್ವಲ್ಪ ತಗೋ. ನಮ್ ತೋರ್ ಮಾಡ್ಕೊಂತೀನಿ. ನಿನಗೆ ಕೊಟ್ಟು ಹೊಡೆ ಬಡಿ.
ಹಲೋ, ದರ್ಶನ ಮಾಡಿ ಪ್ರಸಾದ ತಿಂದು ಕುತ್ಕೊಂಡ್ರೆ ಇವ್ರ ಕೆಲಸ ಇದೆ ನೋಡಿ ಗೈಸ್, ಮಣ್ಣಲ್ಲಿ ಆಟ ಆಡೋದೇ ಕೆಲಸ ಎಲ್ಲೋದ್ರು.
ಮಣ್ಣ ಕಟ್ಟಿಟ್ಟು ಮಾಡ್ತಿ ಎಲ್ಲಡುಗ ಮಾಡೋದನ್ನ ಬಿಡು ಕೇಳಕ್ಕ.
ಗೈಸ್, ದೇವಸ್ಥಾನದಿಂದ ಏನಿದೆ ಅಂತ ಸೊ ಹೋಗ್ತಾ ಇದೀವಿ ನೋಡಕ್ಕೆ. ಬೇವಿನ ಮರ. ಸೊ ಇದು ಎಲ್ಲ ಹಳ್ಳ ಗೈಸ್, ನೀರಿದಾವ ಬನ್ನಿ ಇಲ್ಲಿ.
ಕರೆಂಟ್ ಇಲ್ಲೆಲ್ಲಿಂದ ನೋಡಿ.
ಮೋಟ್ರು. ಸೊ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾ ಇದಾರಲ್ಲ, ಅದಕ್ಕೆ ನೀರು.
ಏ ಅದಕ್ಕಲ್ಲ, ಹ್ಞೂ ನೀರ್ ಪೈಪ್ ಹೋಯ್ತಿರೋದು ಅದಿಲ್ಲ.
ಸೊ ಇದೆಲ್ಲ ನೀರು ಇಲ್ಲೆಲ್ಲ. ಚಪ್ಪಲ್ ಹಾಕೊಂಬಂದಿಲ್ಲ, ಮುಳ್ಳು ಮುಳ್ಳಿದಾವೆ ಗಾಯ್ಸ್.
ಮೆಲ್ಲಕ್ಕೋಗು, ಜಾರಿ ಸೀದಾ ಹೋಗಿ. ಗೋವಿಂದ ಗೋವಿಂದ ಅನ್ಕಂತ. ಕಾಲಂತೂ ಕೆಂಡ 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 ಸುಟ್ಟಂಗೆ ಸುಡ್ತಾ ಇದೆ ಗೈಸ್.
ನೀ ಮೀನು ಬಿಟ್ಟದ
ಫುಲ್ಲ ಸುಡ್ತಾ ಐತೆ ಭೂಮಿ. ಹ್ಮ್
ಮೀನಾಗುತ್ತದ.
ನೀರು.
ಫಸ್ಟ್ ಟೈಮ್ ಅಂಪ ಯಮ್ಮ ಈ ಊರಾಗ ನಾನು ನೋಡಿರೋದು.
ಈ ಊರಾಗ ನಾವು ಅಪರೂಪಕ್ಕೆ ಒಂದು ಈ ಊರಾಗ ಒಂದು ಕೆರೆ ಇಲ್ಲ, ಒಂದು ಕಾಲುವೆ ಇಲ್ಲ. ಅಪರೂಪಕ್ಕೆ ಇಲ್ಲಿ ನಿಂತಿರೋ ನೀರು ನೋಡಿ ನಮಗೆ ಭಾಳ ಖುಷಿ ಆಯ್ತು. ನಮ್ಮೂರಾಗಾದರೆ ಡ್ಯಾಮು, ಹೊಳೆ ಎಲ್ಲ ಇದಾವೆ. ಸೊ ಸ್ನ್ಯಾಪಿಗೆ ಅಕ್ಕೋರು ರೆಡಿ ಆಗ್ತಾ ಇದ್ದಾರೆ. ನಡೆಯೋಕ್ಕಾಗಲ್ಲ ಅಂತ ಗಾಡಿಗತ್ತಿ ಕಳಿಸ್ತಾ ಇದೀವಿ ನೋಡಿ ಗೈಸ್.
ಬರ್ರಿ, ನಾ ಹೋಗೋಣ.
ಎರಡ್ ಕಾಲ್ ಹಾಕಿ ಕುಂದ್ರಕ್ ಬರಲ್ಲ ಮಲ್ಲತ್ತ.
ಹಾ, ಹಿಂದೆ ತಕ ಹೋಗಮ್ಮ, ಮತ್ತೆ ಹೋಗಿ.
ಬಾಯ್
ನಾವು ಬರ್ತೀವಿ ಆಮೇಲೆ.
ಇಲ್ಲ ಬೇಡ ಚಿಕ್ಕಪ್ಪ, ಬರ್ಬೇಡ್ರಿ.
ನೋಡಿ, ನಿಮ್ಮಿಷ್ಟ.
ಏ ಬೇಡ ಬಿಟ್ ಚಿಕ್ಕಪ್ಪ, ಬರ್ಬೇಡ್ರಿ.
ನಾವು ನಾಲ್ವರದೀವಲ್ಲ.
ನೀವೆಲ್ಲ ದಪ್ಪ ದಪ್ಪದ.
ಗೈಸ್. ಇಲ್ಲಿ ಹಂಗೆ ಹೊಲ ಇದ್ವು, ಸೊ ಹೊಲಕ್ಕೆ ಬಂದಿದ್ವಿ. ರಾಗಿ ಬೆಳೆ ನೋಡಿ ಗೈಸ್ ಇದೆಲ್ಲ. ಸೊ ರಾಗಿ ಬೆಳೀತಿದ್ದಾರೆ ಇಲ್ಲೆಲ್ಲ ಗೈಸ್.
ನಡಿ ನಡಿ ನಡಿ.
ಅಲ್ಲಿ ಹೊಲದಲ್ಲಿ ಕಾಯಿ ಸಿಕ್ತು, ಸೊ ಕಾಯಿ ಕದ್ಕೊಂಡು ಬಂದಿದ್ದಾಳೆ ನೋಡಿ ಗೈಸ್. ಒಡ್ಡೆಡೆ ಒಡ್ಡೆಡೆ ಕಳ್ಳಿ.
ಈಗ ಇದು ಎಲ್ಲಿ ಕಾಣ್ತದ ಅದೇ ನಾವು ಕಣ್ಣು.
ಸೊ ಇದು ನಮ್ಮ ಮಾಮನೂರ ಗದ್ದೆ, ಸಾರಿ ಗದ್ದೆ ಅಲ್ಲ ಹೊಲ.
ಇದು ಬಾ ಭೂಮಿ ಎಲ್ಲ ಹೆಂಗ್ ಕಾಣ್ತದ ಅದು ಹೋಗಿ.
ಸೊ ಇವ್ರ ಯಜಮಾನ್ರದ್ದು, ಇವ್ರ ಹಸ್ಬೆಂಡಿಂದ ಇವ್ರದ್ದೇ ಗಾಯ್ಸ್ ಹೊಲ.
ಈಗ ನೀವು ಇಬ್ರು ಹೋಗ್ತಾರ, ಮೂವರು ನೀವು ಮೂವರು ಕುಂದಿರ್ತಾರ.
ಅಂಜಲಿ ಅವ್ರದ್ದು ಹಸ್ಬೆಂಡಿಂದ ತಗೊಂಡಿದ್ದಾರೆ ಇದೆಲ್ಲ ಗೈಸ್.
ಇಬ್ರು ಅಲ್ಲಿ ನಾನು ನೀನು ಇರು.
ಇವ್ರು ನಡ್ಕೊಂತ ಬರ್ತಾರೆ, ನಾವು ಬೈಕಲ್ಲಿ ಹೋಗ್ತೀವಿ. ಫಸ್ಟ್ ಗಾಡಿಯಲ್ಲಿ ಬಂದ್ರಲ್ಲ, ಸೊ ಅದಕ್ಕೆ ಬಂದ್ವಿ. ಯಪ್ಪ ಮನೆಗೆ ಬಂದ್ವಿ ಗೈಸ್. ಅಯ್ಯೋ ನಮ್ಮ ಚಿನ್ನಿ ಯಾಕೋ ಅಳ್ತಾವಳೆ. ಅಕ್ಕ ಡ್ರೆಸ್ ಬಿಚ್ಚಾಕ್ಬಿಟ್ಟಿದ್ದಾಳೆ. ಏನು ಬಂಗಾರಿ, ಯಾಕ ಯಾಕಮ್ಮ ನಿದ್ದೆ?
ನಿದ್ದೆ ನಿದ್ದೆ.
ಪಾಚಿ ಮಾಡು, ಪಾಚಿ ಮಾಡು, ಇಲ್ಲ ಪಾಚಿ ಮಾಡು, ಪಾಚಿ ಮಾಡ್ತಿ. ನೋಡಿದ್ರಲ್ಲ ಗೈಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.